ಸಿದ್ಧಾರೂಢಪ್ಪನ ಕಥಾಮೃತ ಪುಣ್ಯನೇ ಪುಣ್ಯ. ಇಲ್ಲಿ ಪುಣ್ಯಕ್ಕೆ ಬಿಟ್ಟರೆ ಮತ್ತೊಂದೇನಿಲ್ಲ, ಇಲ್ಲಿ ಪುಣ್ಯದ ವ್ಯಾಪಾರದ. ನಾನು ಮೊನ್ನೆ ಬೀದರ್ನೊಳಗ ಒಂದ್ ಕಡೆಗೆ ಹೋಗ್ತಾ ಇದ್ದ, ನನ್ನ ಗಾಡಿ ಕೈ ಮಾಡ್ದ, ನಾನು ನಿಂತೆ. ಹೊಸ ಮನುಷ್ಯ, ನನಗೆ ಪರಿಚಯ ಇಲ್ಲ, ಬಂದ. ನಿಮ್ಮ ಪ್ರವಚನ ಕೇಳಲಾರ್ದೇನೆ ನಾ ಮಲ್ಕೊಳಂಗಿಲ್ರಿ, ಪಾಪನಾಸ್ದಾಗ ಭಜನೆ ಮಾಡಿ ಮನೆಗೆ ಹೋಗಿ ಕೇಳ್ತೀನಂತ ಪುಣ್ಯಾತ್ಮ, ದೊಡ್ಡ ಗೌಡ್ರ ಮಗ ಶಿವ ಅಂತ ಹೇಳಿದ. ವಿಚಾರ ಮಾಡಿ ನೀವು, ನಮಗೇನು ಗೊತ್ತಿಲ್ಲ, ಬಾಳೂರು ಗೌಡ್ರ ಮಗ ಶಿವ ಹೇಳಿದ ನನಗ, ನಾನಪ್ಪ ನಿಮ್ಮ ಪ್ರವಚನ ದಿನ ಕೇಳ್ತೀನಿ ಅಂತ. ನನಗೆ ಗೊತ್ತಿಲ್ಲ ಅವರೆಲ್ಲ ಕೇಳ್ತಾರ ಅಂತ. ನೌಕರಿ ಬಿಜಿ ನೂರಾರು ಕೆಲಸ ಇರ್ತಾವ, ಯಾರ್ಯಾರಿಗೆ ಹೋಗಿ ಹೋಗ್ತದೋ ಕೊಳಾರ್ದ ನಿಮ್ಮ ಪುಣ್ಯ. ವಿಚಾರ ಮಾಡ್ರಿ ನೀವು. ಅದರ ಸಲುವಾಗಿ ಎದ್ರ ಕುಂತ ಕೇಳ್ತೀರಿ ಅಂದ್ರೆ ಏನು ಭಾಗ್ಯ ಇರಬೇಕು, ಹೇಳವ್ ನಂದೆಂತ ಭಾಗ್ಯ ಇರಬೇಕು, ಈಟ ಸಹನತೆಯಿಂದ ಕೇಳ್ತೀರಂದ್ರೆ ನಿಮ್ಗೆ ಎಂಥ ಪುಣ್ಯ ಇರಬೇಕು. ಸಿದ್ಧಾರೂಢಪ್ಪನ ಕಥಾಮೃತ ಪುಣ್ಯನೇ ಪುಣ್ಯ. ಇಲ್ಲಿ ಪುಣ್ಯಕ್ಕೆ ಬಿಟ್ಟರೆ ಮತ್ತೊಂದೇನಿಲ್ಲ, ಇಲ್ಲಿ ಪುಣ್ಯದ ವ್ಯಾಪಾರದ ವ್ಯಾಪಾರ ಎನಗಾಯಿತು ಶ್ರೀಪತಿಯ ದಯದಿಂದ ಅಂತ ದಾಸರು ಹಾಡ್ಯಾರ, ಶರೀಫರು ಹಾಡಿದಾರ, ಮತ್ತೊಬ್ಬರು ಮತ್ತೊಬ್ಬರು ಹಾಡಿದಾರ. ಇದು ಬಹಳ ಆ, ಪುಣ್ಯದ ಪರ್ವಕಾಲ ಇದು. ನೀವೆಲ್ಲರೂ ಏನು ಪುಣ್ಯ ಮಾಡಿರೋ ಪುಣ್ಯದ ಸುಗ್ಗಿಯೊಳಗೆ ನೀವು ಜೀವನ ಮಾಡ್ತಾ ಇದ್ದೀರಿ. ಬಹಳ ಚಂದ ಸಿದ್ಧಾರೂಢಪ್ಪನವರು ಸಂಚಾರ ಮಾಡ್ಕೊಂತ ನಾಗತೀರ್ಥದೊಳಗೆ ಅಲ್ಲಿ ನಾಲ್ಕು ದಿವಸಗಳವರೆಗೆ ಉಳಿದು ಶಾಸ್ತ್ರ ಚಿಂತನ ಮಾಡಿ ಮಹಾವಾಕ್ಯದ ವಿಶ್ಲೇಷಣೆ ಮುಮುಕ್ಷುಗಳಿಗೆ ತಿಳಿಯುವಂತ ಮಾಡಿ, ಯಪ್ಪ ನಮ್ಮ ಸಂಶಯ ನಿರಸನ ಆಯ್ತ್ರಿ, ನಮಗೆ ಜ್ಞಾನ ಆಯ್ತು, ಈಗ ದೃಢ ಆಗುವಂಗ ನಮ್ಗೆ ಆಶೀರ್ವಾದ ಮಾಡ್ರಿ, ಸಂಶಯ ಉಳಿದಿಲ್ಲ ನಮ್ದೇನು ಅಂದಾಗ ಅವರು ಸಂಶಯ ನಿರಸನ ಮಾಡಿನೇ ನಾಲ್ಕನೇ ದಿವಸ ಐದನೇ ದಿವಸ ಮುಂದೆ ನಡೆದಿದ್ದಾರೆ ಸಿದ್ಧಾರೂಢಪ್ಪನವರು. ಇಂಥ ತಾಯಿ ಕಳಕಳಿ ಎಲ್ಲರೂ ಸಿಗ್ತದೇನ್ರಿ ಪ್ರಪಂಚದೊಳಗ? ಅದ್ರ ಸಲುವಾಗಿ ಎಷ್ಟು ಚಂದ ಹೇಳ್ತದಾರ. ಅಲ್ಲಿಂದ ಸಿದ್ಧಾರೂಢಪ್ಪನವರು ಮುಂದೆ ನಡೆದ ನಡೆದಿದ್ದಾರೆ. ಅಲ್ಲಿಂದ ಸಿದ್ಧಾರೂಢರು ಚನ್ನ ಬಸವಣ್ಣನವರ ಸಮಾಧಿ ಸ್ಥಾನವಾದ ಉಳುವಿ ಕ್ಷೇತ್ರವನ್ನು ಕಂಡರು. ಅಲ್ಲಿ ಎಲ್ಲಿಗೆ ಹೋದ್ರು ಅಂದ್ರೆ ನೇರವಾಗಿ ಉಳುವಿಗೆ ಹೋಗ್ತಾ ಇದಾರ. ದಟ್ಟ ಕಾಡದು, ಭಯಂಕರವಾದ ಕಾಡದು. ಕಲ್ಯಾಣದೊಳಗ ಬಹಳ ದೊಡ್ಡ ಘಟನಾ ನಡೀತದ. ಮದುವೆ ಮಾಡಿದ್ರಲ್ಲ, ಮಧುವರಸನ ಮಗಳಿಗೆ ಹರಳಯ್ಯನ ಮಗನಿಗೆ ಒಯ್ದು ಮದುವೆ ಮಾಡಿದ್ರು. ಅದು ಕೊಂಡಣ್ಣ ಮಿಂಚಣ್ಣ ಬೆಂಕಿ ಹಚ್ಚಿಟ್ರು, ಇಡೀ ಕಲ್ಯಾಣನೇ ಹೊತ್ತಿ ಉರಿಲತ್ತು. ಬಿಜ್ಜಳ ಮಹಾರಾಜನ ಜೀವ ಹೋಯ್ತು ಅದ್ರೊಳಗ. ಮುಂದೆ ಬಂದ ಆರ್ಡರ್ ಮಾಡಿಬಿಟ್ರು, ಈ ಶರಣರು ಎಲ್ಲಿ ಸಿಗ್ತಾರ ಅವರು ತುಕಡಿ ಮಾಡಿ ಬಿಡ್ಬೇಕು ಅಂತ ಹೇಳಿಬಿಟ್ರು. ಬಿಜ್ಜಳನ ಸೈನ್ಯ ಬೆನ್ನು ಹತ್ತತು. ಯಾ ಕೆಲವೊಂದು ಜನ ಶ್ರೀಶೈಲ ಕಡೆಗೆ ಓಡಿದ್ರು, ಕೆಲವೊಂದು ಜನ ಏನಪ್ಪಾ ಅಂದ್ರೆ ಮಹಾರಾಷ್ಟ್ರ ಸೋಲಾಪುರ ಕಡೆಗೆ ಹೋದ್ರು, ಕೆಲವೊಂದು ಜನ ಉಳುವಿ ಕಡೆಗೆ ಹೋದ್ರು. ಹೋಗುವಂತ ಸಮಯದೊಳಗ ಮುರುಗೋಡ್ ಅಂತದ ಬೆಳಗಾವಿ ಜಿಲ್ಲಾದಾಗ, ಅಲ್ಲಿ ಒಂದು ಸಾರಿ ಶರಣರ ಜೊತೆಗೆ ಘನಘೋರವಾದ ಯುದ್ಧ ಆಯ್ತು. ಎಷ್ಟೋ ಜನರ ಮಾರಣ ಹೋಮ ನಡೀತು. ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಹೋದ್ರು. ಕಾದರವಳ್ಳಿ ಅಂತ ಬೆಳಗಾವಿ ಜಿಲ್ಲಾದಾಗ ಒಂದು ಊರು, ಆ ಊರೊಳಗ ಯುದ್ಧ ಆಯ್ತು, ಎದರ ಮುಂದಾಯ್ತು ಸೈನಿಕರಿಗೆ ಮತ್ತ ಇವರಿಗೆ ಶರಣರಿಗೆ. ಅಲ್ಲಿ ಎಷ್ಟೋ ಜನರ ಪ್ರಾಣ ಹೋಯ್ತು. ಬಸವಣ್ಣನವರು ಚನ್ನಬಸವಣ್ಣನಿಗೆ ಆಜ್ಞೆ ಮಾಡಿದ್ರು, ಈ ಶರಣರಿಗೆ ರಕ್ಷಣೆ ಮಾಡುವಂತ ಜವಾಬ್ದಾರಿ ನಿಂದು, ಎಲ್ಲಿ ಸುರಕ್ಷಿತದ ಅಲ್ಲಿಗೆ ಕರ್ಕೊಂಡು ಒಯ್ಯಪ್ಪ, ನನ್ನ ಮಾತು ನಡೆಸಿಕೊಡು ಅಂತ ಚನ್ನಬಸವಣ್ಣನವರಿಗೆ ಬಸವಣ್ಣನವರು ಆಜ್ಞೆ ಮಾಡ್ತಾರೆ. ಎಷ್ಟೋ ಜನ ಚನ್ನಬಸವಣ್ಣನವರು ಬೆನ್ನತ್ತೆ ಹೋದ್ರು ಆ ಕಡೆ. ಎಷ್ಟೋ ಶರಣರು ಯಾರ್ಯಾರಿಗೆ ಏನೇನಾಯ್ತೋ ಭಗವಂತನೇ ಬಲ್ಲ. ಕೊನೆಗೆ ಶರಣರು ಇವರೆಲ್ಲ ಯುದ್ಧದೊಳಗೆ ಪಳಗಿದವರು. ಕರುಣ ಇಲ್ಲ, ದಯೆ ಇಲ್ಲ, ಏನಿಲ್ಲ, ಸಾಧು ಇಲ್ಲ, ಸಂತಿಲ್ಲ, ಶರಣ ಇಲ್ಲ ಇವರಿಗೆ. ಸಿಟ್ಟಿನೊಳಗ ಕ್ರೋಧದೊಳಗ ಶರಣರಿಗೆ ಸಂಹಾರ ಮಾಡ್ಕೊಂತ ನಡೆದರು. ಕೊನೆಗಂದ್ರು, ಈ ಸೈನ್ಯದ ಎದುರು ನಮಗ ನಿಲ್ಲಕ್ ಆಗಂಗಿಲ್ಲ. ಶಾಪ ಕೊಡುವ ಸಾಮರ್ಥ್ಯ ಇತ್ತು, ಶಾಪ ಕೊಟ್ರೆ ಬೆಂಕಿ ಹಚ್ಚಿ ಸುಡಬಹುದಿತ್ತು ಚನ್ನಬಸವಣ್ಣನವರು. ಆದ್ರ ಶರಣರ ಹೃದಯ ಬಹಳ ಕೋಮಲ ಇರ್ತದ, ಏನಾದ್ರೂ ಆಗೋದಕ್ಕೆ ನಡ್ರಿ ಅಂತ ಉಳುವಿಯ ಘೋರ ಅರಣ್ಯದೊಳಗೆ ಪ್ರವೇಶ ಮಾಡ್ತಾರ. ಆಗ ಸೈನಿಕರಂದರು, ಅಲ್ಲಿ ಸಿಂಹಗಳು ಜಾಸ್ತಿ ಅದಾವ, ಅಲ್ಲಿ ಹುಲಿಗಳು ಜಾಸ್ತಿ ಅದಾವ, ಅಲ್ಲಿ ಚಿರತೆಗಳು ಜಾಸ್ತಿ ಅದಾವ, ನಾವು ಹೊಡೆ ಜೊರತಿಲ್ಲ, ತಮ್ಮ ತಾವೇ ಸಾಯ್ತಾರ, ನಡ್ರಿ ವಾಪಸ್ಸು ಅಂತ ಕಲ್ಯಾಣಕ್ಕೆ ಬಂದ್ರು ಅವರು. ಉಳುವಿಯೊಳಗ ಹೋದ ತಕ್ಷಣ ಶರಣರಿಗೆಲ್ಲ ಜೊತೆಗೆ ತಗೊಂಡು ಕೆಲವೊಂದು ದಿವಸಗಳವರೆಗೆ ಬರೋಬ್ಬರಿ ಇತಿಹಾಸ ಸಿಗಂಗಿಲ್ಲ, ಚರಿತ್ರನೂ ಆ ಟೈಮಿನೊಳಗೆ ಯಾರೂ ಬರ್ದಿಲ್ಲ ಅಷ್ಟು ಚಂದ. ಬಸವಣ್ಣವ್ರ ಚರಿತ್ರೆ ಪಾಲ್ಕುರ್ಕೆ ಸೋಮನಾಥ ಭೀಮಕವಿ ಇಬ್ಬರು ಬರ್ದಾರ, ಬ್ಯಾರೆ ನಮ್ಮ ಕರ್ನಾಟಕದಾಗ ಯಾರೂ ಬರ್ದಿಲ್ಲ. ಆಮೇಲೆ ಮತ್ತೆ ಯಾರ ಹರಿಹರ ಅವರು ಇವರು ಸ್ವಲ್ಪ ಸಾಹಸ ಮಾಡಿದಾರೆ. ಆದ್ರೆ ಇದು ಬಹಳ ಸುಂದರವಾದ ಪ್ರಸಂಗ ನಡೀತು. ಅಲ್ಲಿ ಕೆಲವೊಂದು ದಿವಸ ಉಳಿದರು. ಆಮ್ಯಾಲ ಭೀಷ್ಮಾಚಾರ್ಯನಂಗ ಪರಮ ಜ್ಞಾನಿಗಳಾಗಿರುವ ಚಿನ್ಮಯ ಜ್ಞಾನಿಗಳಾಗಿರುವ ಚನ್ನಬಸವಣ್ಣನವರು ಇಚ್ಛಾಮರಣಿಗಳಿದ್ದರು. ಆಮ್ಯಾಲ ಯೋಗದ ಮೂಲಕ ಬ್ರಹ್ಮರಂಧ್ರವನ್ನು ಭೇದಿಸಿ, ಆಳಿನತ್ತಿ ಭೇದಿಸಿ ಯೋಗ ಸಮಾಧಿಯನ್ನು ತಗೊಳ್ತಾರ ಚನ್ನಬಸವಣ್ಣನವರು ಉಳುವಿಯ ಕಾಡಿನೊಳಗೆ. ಬಸವಣ್ಣನವರು ಚನ್ನಬಸವಣ್ಣ ಇವ್ರ ಮಹಿಮಾ ಸಿದ್ಧಾರೂಢಪ್ಪನವ್ರಿಗೆ ಚಂದ ಗೊತ್ತು. ಅದರ ಸಲುವಾಗಿ ಇಲ್ಲೇ ಉಳುವಿ ಕಾಡಿನೊಳಗ ಮಹಾನ್ ಯೋಗಿ, ಮಹಾನ್ ಸಿದ್ಧ ಪುರುಷ, ಮಹಾನ್ ದಾರ್ಶನಿಕ ಚನ್ನಬಸವಣ್ಣನವರು ಸಮಾಧಿ ಅದ, ಅಲ್ಲಿಗೆ ಹೋಗಿ ಹೋಗ್ಬೇಕು ಅಂತ ತಿಳ್ಕೊಂಡು ಉಳುವಿಯೊಳಗ ಹೋಗಿ ಚನ್ನಬಸವಣ್ಣನವರ ಆ ಮಂದಿರದೊಳಗ ಚನ್ನಬಸವಣ್ಣನವರಿಗೆ ನಮಸ್ಕಾರವನ್ನ ಮಾಡಿ ಅಲ್ಲಿರುವ ಜನರ ಜೊತೆಗೆ ಒಂದಿಷ್ಟು ಕಾಲ ಕಳೆದು ಒಂದು ಒಂದಿಷ್ಟು ಅಲ್ಲಿ ಬಹಳ ದಿವಸ ಉಳಿದಿಲ್ಲ, ಅಲ್ಲಿ ದಿನಾನೂ ಉಳಿದಿಲ್ಲ, ಅಲ್ಲಿ ಬಹಳ ಒಂದು ದಿವಸ ಉಳಿದಿರ್ಬೇಕು. ಅದರ ನಂತರ ಸಿದ್ಧಾರೂಢಪ್ಪನವರು ಮುಂದೇನಪ್ಪ ಅಂದ್ರೆ ಹುಬ್ಬಳ್ಳಿ ಶಹರ ದಾಟಿ ಅಲ್ಲಿ ಮತ್ತೆ ವಾಪಸ್ ಬಂದಿದಾರ. ಹುಬ್ಬಳ್ಳಿಯಾಗ ಪರ್ಮನೆಂಟ್ ಉಳಿಲಕ್ ಬಂದಿಲ್ಲ ಅವರು, ಸಹಜ ಬಂದಾರ. ಸಹಜ ಬಂದ ಮತ್ತೆ ಅವ್ರ ತಲೆಯಾಗ ವಿಚಾರ ಬಂತು, ಪಂಢರಪುರಕ್ಕೆ ಹೋಗ್ಬೇಕು ಅಂತ ಬಂತು ಸಿದ್ಧಾರೂಢಪ್ಪನವರಿಗೆ. ಆ ಸಮಯದೊಳಗೆ ಕೊಲ್ಲಾಪುರ ರೋಡ್ನಿಂದ ಬೆಳಗಾವ್, ಬೆಳಗಾವ್ದಿಂದ ಕೊಲ್ಲಾಪುರದಿಂದ ಹಿಂಗೆ ಒಳಗೆ ಬಂದಾಗ ಅದು ಒಂದು ದಾರಿ ಇದೆ ಪಂಢರಪುರಕ್ಕೆ ನೇರವಾಗಿ. ಅಲ್ಲಿಂದ ತೆರ್ಕೊಂತ ಅವ್ರು ಏನ್ ಮಾಡ್ತಾ ಇದಾರ, ಡೈರೆಕ್ಟ್ ಪಂಢರಪುರಕ್ಕೆ ಬರ್ತಾ ಇದಾರ ಸದ್ಗುರು ಸಿದ್ಧಾರೂಢಪ್ಪನವರು. ಮಧ್ಯವರ್ತಿಗಳಾದ ಕಲ್ಯಾಣ ಮುಂತಾದ ಪುರಗಳು, ಬಸವ ಕಲ್ಯಾಣ ಅಲ್ಲ, ಅಲ್ಲೊಂದು ಕಲ್ಯಾಣ ಇರ್ಬೇಕು. ಹೆಂಗ್ ಮುಂಬೈದಾಗ ಒಂದು ಕಲ್ಯಾಣ ಅದಲ್ಲ, ಊರುಗಳು ಭಾಳ ಇರ್ತಾವಂತ. ಇದು ನಮ್ಮದು ಬಸವ ಕಲ್ಯಾಣ. ಅದು ಒಂದು ಕಲ್ಯಾಣ ಯಾವುದಾರೆ ಒಂದು ಊರು ಇರಬೇಕು. ಅಲ್ಲಿಂದ ಸಿದ್ಧಾರೂಢಪ್ಪನವ್ರು ಆ ಊರ ಮೇಲಿಂದ ಹಾಯ್ದು ಹೋಗಿ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂಗ ಪರಮಹಂಸ ಯೋಗಿಗಳಾಗಿರುವ ಸಿದ್ಧಾರೂಢರು ಎಲ್ಲೆಲ್ಲಿ ಹೋಗ್ತಾರ, ಜ್ಯೋತಿಷ ಜ್ಯೋತಿ ಜಗಾತೆ ಚಲೋ, ಪ್ರೇಮಕ್ಕೆ ಗಂಗಾ ಬಹಾತಿ ಚಲೋ ಅನ್ನುವಾಗ ಪ್ರೇಮದ ಪ್ರವಾಹನೇ ಬರ್ತಿತ್ತು ಸಿದ್ಧಾರೂಢನ ಅಂತಃಕರಣದೊಳಗ. ಆನಂದದ ಕೆರೆಗಳು ಏಳ್ತಿದ್ದು ಅದರೊಳಗ, ಪರಮಾನಂದದ ಅಮೃತ ಸುರಿತಿತ್ತು ಸಿದ್ಧಾರೂಢಪ್ಪನ ಅಂತಃಕರಣದಿಂದ. ಅವನ ನಯನ ಪರುಷ, ನೇತ್ರ ಕಣ್ಣು ಪರುಷ, ಹಸ್ತ ಪರುಷ, ಪಾದ ಪರುಷ, ಇದರ ಪ್ರಭಾವದೊಳಗೆ ಯಾರು ಬಂದರ ಪುಣ್ಯಾತ್ಮರು ಅವರೆಲ್ಲ ಜೀವನದೊಳಗೆ ಧನ್ಯರಾಗಿ ಹೋಗಿದಾರ. ಅವರ ಜೀವನದೊಳಗೆ ಮಹಾನ್ ಪರಿವರ್ತನೆ ಆಗ್ಯದ. ಅವರ ಜೀವನದೊಳಗೆ ದೇವರಾಗಿ ಮೆರೆದಿದ್ದಾರೆ. ಸಾಮಾನ್ಯ ಜನರಿಗೂ ಕೂಡ ದೇವತ್ವದ ಎತ್ತರಕ್ಕೆ ಏರಿಸಿರ್ತಕ್ಕಂಥವ ಅಪ್ಪ ಸಿದ್ಧಾರೂಢ. ಗುಜ್ಜಮ್ ಅನ್ನುವಂಥಕ್ಕೆ ಬಳ್ಳಾರಿ ಸಮೀಪ ಸಿಕ್ಕಕ್ಕೆ ಸಾಮಾನ್ಯ ಕುರುಬರು ಹೆಣ್ಮಗಳು, ಅಡವಿಯೊಳಗ ಕುರಿ ಮೇಯಿಸುವಂತ ತಿರುಗಕ್ಕೆ, ಯಪ್ಪ ನನಗೂ ಜ್ಞಾನ ಮಾಡಿಕೊಡು ಅಂದಾಗ ಶಿವಮಾನಸ ಪೂಜೆಯನ್ನು ಉಪದೇಶ ಮಾಡಿ ಪಂಚಾಕ್ಷರಿ ಮಹಾಮಂತ್ರ ಉಪದೇಶ ಮಾಡಿದಾಗ, ಇಡೀ ಜೀವನ ಅನುಷ್ಠಾನ ಮಾಡಿದಾಗ ವರ್ಷ ಆರು ತಿಂಗಳದೊಳಗೆ ದಿವ್ಯ ಜ್ಞಾನ ಆಯಿತು. ಆ ಭಾಗದೊಳಗೆ ಮಹಾನ್ ಮಹಾತ್ಮಳಾಗಿ ಹೋಗಿದ್ದಾಳ. ಸಿದ್ಧಾರೂಢಪ್ಪನ ಮಹಿಮಾ ಬಹಳ ವರ್ಷ ಹೇಳ್ಕೊಂತ ಅಡ್ಡಾಡ್ತಿದ್ದಂತಕಿ. ಅದರ ಸಲುವಾಗಿ ಎಷ್ಟು ಸುಂದರವಾದ ಪ್ರಸಂಗಗಳು ಇದರಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾವ. ಸಿದ್ಧಾರೂಢಪ್ಪನವ್ರು ಎಲ್ಲಿಗೆ ಹೋಗ್ತಾ ಇದಾರ ಅಂದ್ರೆ, ಆ ಉಳವಿ ಕ್ಷೇತ್ರವನ್ನು ಕಂಡು ಮುಂದೆ ಹುಬ್ಬಳ್ಳಿ ಶಹರ ದಾಟಿ ಪಂಢರಪುರಕ್ಕೆ ತೆರಳಿದರು. ಮಧ್ಯವರ್ತಿಗಳಾದ ಕಲ್ಯಾಣ ಮುಂತಾದ ಪುರಗಳನ್ನು ನೋಡಿ ಪಂಢರಪುರಕ್ಕೆ ಹೋಗಿ ಶ್ರೀ ವಿಠ್ಠಲನ ದರ್ಶನ ತಕ್ಕೊಂಡು ಮುಂದೆ ನಾಸಿಕು, ಗೋದಾವರಿ ತೀರ್ಥ, ಪಂಚವಟಿ ಹೀಗೆಲ್ಲ ಸಿದ್ಧಾರೂಢಪ್ಪನವರು ಹೋಗ್ತಾ ಇದಾರ. ಎಲ್ಲಿ ತನ ಹೋಗ್ತಾ ಇದಾರ ಅಂದ್ರೆ ತ್ರಯಂಬಕೇಶ್ವರ ತನನು ಯಾತ್ರಾ ಮಾಡ್ತಾ ಇದಾರೆ ಈ ಭಾಗದೊಳಗೆ ಸಿದ್ಧಾರೂಢಪ್ಪನವರು. ಎಂತ ಆಶ್ಚರ್ಯದ ಪ್ರಸಂಗ ಹೇಳ್ತಾರ ಅವರು. ಪಂಢರಪುರದೊಳಗೆ ಪಾಂಡುರಂಗ, ಪಾಂಡುರಂಗ ಸಾಮಾನ್ಯ ಅಲ್ಲ, ಅದು ಭಗವಂತನ ಪರಮ ಅವತಾರ. ಪಾಂಡುರಂಗ ಪರಮಾತ್ಮ ಕರ್ನಾಟಕದ ವಿಜಯನಗರ ಮಹಾರಾಜರು, ವಿಜಯನಗರ ಸಾಮ್ರಾಜ್ಯದ ದೊರೆಗಳು ಆ ಪರಮಾತ್ಮನ ವಿಗ್ರಹವನ್ನು ಕೆತ್ತಿಸಿದ್ದಾರೆ ಆಗಿನ ಕಾಲ. ಅದಕ್ಕೆ ಮರಾಠಿ ಸಂತರು ಅಭಂಗನೂ ಬರ್ದಾರ, ಕನ್ನಡ ರಾಜ ಪಂಡರೀಚ, ಪಂಢರಪುರದ ರಾಜ ಏನಾದಾನ ಪಾಂಡುರಂಗ ಕರ್ನಾಟಕದ ಮಾದಾನ ಅಂತ. ವೇದ ನೇಣೆ ನೇಣೆ ವೇದ ನಾಹಿ ನಾಹಿ ಕಳಲ ಅಂತ ಪಾರತ್ಯಾಚ ಕನ್ನಡ ರಾಜ ಪಂಡರೀಚ. ವೇದಕ್ಕೆ ನಿಲುಕಿಲ್ಲ ಪರಮಾತ್ಮ, ಅವನು ಅಂತ ಪಾರು, ಅವನ ಆದಿ ಅಂತ್ಯ ವೇದಕ್ಕೂ ಗೊತ್ತಾಗಿಲ್ಲ. ಚೈತನ್ಯಾಚಿ ಪುತಳ ಕನ್ನಡ ರಾಜ ಪಂಡರೀಚ ಅಂತ ಪಾಂಡುರಂಗನನ್ನ ಕುರಿತು ಸಂತರು ಮನದುಂಬಿ ಹಾಡಿದ್ದಾರೆ. ಸುಂದರತೆ ಧ್ಯಾನ ಉಭೇ ವಿಠೇವರಿ ಮರಾಠಾವರಿ ಠೇವುನಿಯ ಅಂತ ತಿಳ್ಕೊಂಡು ಬಹಳ ಸುಂದರವಾಗಿ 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 ಭಗವಂತನ ರೂಪದ ವರ್ಣನೆಯನ್ನ ಸಂತರು ತಮ್ಮ ಧ್ಯಾನದೊಳಗೆ ಮಾಡಿ ಅದನ್ನೇ ಸಾಹಿತ್ಯ ರೂಪದೊಳಗೆ ಬರೆದಿಟ್ಟಿದ್ದಾರೆ. ಬಹಳ ಆನಂದದ ವಿಷಯ. ಈ ಪಂಡರ್ಪುರಕ್ಕೆ ಪರಮಾತ್ಮ ಯಾಕೆ ಬಂದ, ಅಲ್ಲೇ ಯಾಕೆ ಪ್ರಕಟ ಆದ? ಪರಮಾತ್ಮ ಎಲ್ಲ ಕಡೆ ಅದನ್ನ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ಸೂರ್ಯನ ಕಿರಣಗಳು ಎಲ್ಲ ಕಡೆ ಇದ್ದರೂ ಸಹಿತ ಕನ್ನಡಿಯೊಳಗ ವಿಶೇಷ ಪ್ರಕಟ ಆಗ್ತವೆ. ಸೂರ್ಯನ ಕಿರಣ ಎಲ್ಲಿಲ್ಲ? ಸೂರ್ಯ ಮುಂಜಾನೆ ಉದಯ ಆದ, ಎಲ್ಲ ಕಡೆಗೆ ಅವನ ಕಿರಣಗಳು ಪಸರಿಸ್ತಾವ. ಆದ್ರ ಸೂರ್ಯನಂಗ ಸೂರ್ಯ ತಯಾರಿ ಎಲ್ಲಿ ಆಯ್ತದ? ಮಣ್ಣು ಕಾಯ್ತದಟೆ, ಅದ್ರಾಗ ಸೂರ್ಯನ ಪ್ರತಿಬಿಂಬ ಕಾಣಂಗಿಲ್ಲ, ಗಾಡಿ ಮೇಲೆ ಕಾಣಂಗಿಲ್ಲ, ಗಿಡದ ಮೇಲೆ ಕಾಣಂಗಿಲ್ಲ, ಮಿಂಚುತ್ತದಟೆ ಒಂದಿಷ್ಟು ಹೊಳಿತದ. ಇಲ್ಲ ಇಲ್ಲ, ಯಾವಾಗ ಕನ್ನಡಿ ಇರ್ತದ, ಕನ್ನಡಿ ಮೇಲೆ ಕಿರಣ ಬಿತ್ತು ಅಂದ್ರ ಆ ಸೂರ್ಯ ಹ್ಯಾಂಗೋ ಈ ಸೂರ್ಯನಿಂದನೂ ಕಿರಣಗಳು ಹೊರಗೆ ಬರ್ತಾವ, ಕನ್ನಡಿಯೊಳಗೇನು ಬಿಸಿಲು ಬರ್ತದ. ಅದಕ್ಕೆ ಮನ್ಯಾಗ ನಾವು ನಿಂತೇವು, ಹೊರಗೆ ನಿಂತೇವು ಅಂದ್ರೆ ಒಂದು ಕನ್ನಡಿ ಹಿಡೀರಿ, ಅದು ನಿಮ್ಮ ಮನ್ಯಾಗ ಬಿಡ್ರಿ, ಇಲ್ಲಿ ಹೊರಗೆ ಹೆಂಗೆ ಬಿಸಿಲದನೋ ಹಂಗೆ ಒಳಗೆ ಬರ್ತದ. ಎಲ್ಲ ಕಡೆ ಕಿರಣಗಳಿದ್ದರೂ ಸಹಿತ ಕನ್ನಡಿಯೊಳಗೆ ಹೆಂಗ ವಿಶೇಷ ತೋರ್ತದ, ಎಲ್ಲ ಕಡೆ ಇದ್ದರೂ ಸಹಿತ ಪಂಢರಪುರದ ಮೂರ್ತಿಗೆ ಯಾಕೆ ವಿಶೇಷ ತೋರ್ದ ಪರಮಾತ್ಮ? ತುಕಾರಾಮರು ಹುಚ್ಚಾಗಿ ಹಾಡಿದ್ರು, ನಾಮದೇವ ಹುಚ್ಚಾಗಿ ಹಾಡಿದ. ಅವರಪ್ಪ ನೈವೇದ್ಯ ತೋರ್ಕೊಂಡು ಬಾ ಅಂದ. ನಾನು ಕೋಳೂರು ಕೊಡಗೂಸಿ ಹೇಳಿ ನಾನು ನೈವೇದ್ಯ ಒಯ್ದಿವ. ಅವರಪ್ಪ ತುಜ ಕಡೆ ಹಾತ್ ಮಾಜ ಕಡೆ ಭಾತ್ ಅನ್ಕೋತ ಮನೆಗೆ ಬರ್ತಿದ್ದ. ಇವನು ಊಟ ಮಾಡಂತ ಕುಂತ ಸಣ್ಣ ಹುಡುಗ. ಕೊನೆಗೆ ಪರಮಾತ್ಮ ಪ್ರಕಟ ಆಗ್ಲಿಲ್ಲ, ಊಟ ಮಾಡಲಿಲ್ಲ. ಕೊನೆಗೊಂದು ಏರುವಂತ ಚಿಡಿ, ಆ ಚಿಡಿಗೆ ತೆರಿ ಹೊಡ್ಯಾಕ ಚಾಲು ಮಾಡ್ದ. ನೀ ಬಂದು ಪ್ರಸಾದ ಮಾಡಿಲ್ಲ ಅಂದ್ರೆ ನಿನಗೆ ಬ್ಯಾಡ ಆದ್ಮೇಲೆ ನಾ ಯಾಕೆ ಬದುಕಬೇಕು, ನಾ ಈಗ ದೇಹ ಬಿಡ್ತೀನಿ ಅಂತ ಕಣ್ಣು ಕಣ್ಣು ತೆರಿ ಹೊಡ್ಯಾಕ ಚಾಲು ಮಾಡ್ದ. ಆ ಸಮಯದೊಳಗೆ ಪಾಂಡುರಂಗ ಪ್ರಕಟ ಆದ. ಅವನ ಕೈಯಿಂದಲೇ ಊಟ ಮಾಡ್ದ. ಅವತ್ತು ಊಟ ಮಾಡಿದ ದಿನ ನೈವೇದ್ಯ ಒಯ್ದು ಅವನು ಊಟ ಮಾಡಿಸ್ತಿದ್ದ ಪಾಂಡುರಂಗನಿಗೆ. ಇವ ಹೋದ ತಕ್ಷಣ ಮೂರ್ತಿಯೊಳಗೆ ಚೈತನ್ಯ ಪ್ರಕಟ ಆಗಿ ಬಾಯಿ ತೆರೀತಿದ್ದ ಪರಮಾತ್ಮ. ಇವ ಗ್ರಾಸ ತುತ್ತು ಒಯ್ದು ಪರಮಾತ್ಮನ ಬಾಯಿಯೊಳಗೆ ಹಾಕ್ತಿದ್ದ. ಅದಕ್ಕ ಅದಕ್ಕ ನಾಮದೇವ ಪಾಯಿರಿ ಅಂತಾನೆ ಅಂತಾರೆ. ಪಾಯಿರಿ ಅಂದ್ರೆ ಚಿಡಿ. ನಾಮದೇವ ಯಾಕೆ ಚಿಡಿಗೆ ತಲೆ ಹೊಡೆದಾನ, ಪರಮಾತ್ಮ ಪ್ರಕಟ ಆಗ್ಯಾನ ಅಂತ ಮಹಿಮಾ ಸ್ಥಾನ. ಜ್ಞಾನೇಶ್ವರಿ ಮಹಾರಾಜರಿಗೆ ದರ್ಶನ ಆಗಿದ್ದಲ್ಲೇ, ನಾಮದೇವರಿಗೆ, ಏಕನಾಥ ಮಹಾರಾಜರಿಗೆ, ತುಕಾರಾಮ್ ಮಹಾರಾಜರಿಗೆ, ಎಲ್ಲ ವಾರ್ಕರಿ ಸಂಪ್ರದಾಯದವರು ಆಷಾಢ ಏಕಾದಶಿಯೊಳಗೆ ಕೋಟಿಗಟ್ಟಲೆ ಜನ ಹೋಗ್ತದಲ್ಲಿ. ಸಾಮಾನ್ಯ ಅಲ್ಲದು ಕ್ಷೇತ್ರ. ಇಲ್ಲಿ ಯಾಕೆ ಪರಮಾತ್ಮ ಹೆಂಗ ಎಲ್ಲಾ ಕಡೆ ಬಿಸಿಲು ಬಿದ್ದರು, ಸೂರ್ಯನ ಕಿರಣಗಳು ಬಿದ್ದರು, ಕನ್ನಡಿಯೊಳಗ ವಿಶೇಷ ತೋರ್ತದ. ಸೂರ್ಯನಿಂದ ಯಾವ ಕೆಲಸ ಆಗ್ತದೋ, ಯಾವ ಬೆಳಕು ಬರ್ತದೋ, ಈ ಕನ್ನಡಿಯೊಳಗು ಅದೇ ವಿಶೇಷ ರೂಪ. ಯದ್ಯದ್ ಮತ್ ಸತ್ವಂ ಪರಮಾತ್ಮ ಹೇಳಿದಾನ, ಎಲ್ಲೆಲ್ಲಿ ವಿಶೇಷ ಅದ ನೋಡು, ಅಲ್ಲಿ ನಾ ಜಾಗೃತಿ ಇದ್ದಂತ ತಿಳ್ಕೊ ಅರ್ಜುನ. ಬಹಳ ಸುಂದರವಾದ ಮಾತು ಭಗವದ್ಗೀತೆಯ ವಿಶ್ವರೂಪ ದರ್ಶನದೊಳಗೆ ಪರಮಾತ್ಮ ಇದು ಹೇಳಿದಾನೆ.